ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು Pruthvi Jobs YouTube channel. Friends, ನಮ್ಮ ಚಾನಲ್ಗೆ ಎಲ್ಲರೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಆರ್ ಪಿ ಎಫ್ನಲ್ಲಿ ಹೊಸ ನೇಮಕಾತಿಯನ್ನು ಬಿಡುಗಡೆ ಮಾಡಿದ್ದಾರೆ. R P F constable recruitment ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದರೆ ರೈಲ್ವೆ ರೈಲ್ವೆ ರಕ್ಷಣಾ ಪಡೆಯಲ್ಲಿ Constable ಹುದ್ದೆಯನ್ನು ಅರ್ಜಿ ಕರೆದಿದ್ದಾರೆ. ಇಲ್ಲಿ ಹತ್ತನೇ ತರಗತಿ ಪಾಸಾದ ಅಭ್ಯರ್ಥಿಗಳು ಈ ಹುದ್ದೆಗಳ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಸುಮಾರು ನಾಲ್ಕು ಸಾವಿರದ ಎರಡುನೂರ ಎಂಟು ಹುದ್ದೆಗಳ ಖಾಲಿವೆಯಲ್ಲಿ ಇವಾಗ ಅರ್ಜಿ ಸಲ್ಲಿಕೆ ಆರಂಭವಾಗಿದೆ. ನಿಮಗೆ ಈ ವಿಡಿಯೋದಲ್ಲಿ ಈ ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ಇಲ್ಲಿ ಎಷ್ಟು ಹುದ್ದೆಗಳ ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕು, ಎಜುಕೇಷನು, ಸ್ಯಾಲ್ರಿ, ವಯೋಮಿತಿ, ಅಪ್ಲಿಕೇಶನ್ ಫೀಸು ಎಲ್ಲರೂ ಡೀಟೇಲ್ಸ್ ಆಗಿ ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ ಹಾಗೂ ಸರ್ಕಾರದ ಮಾಹಿತಿಗಳು ದೊರೆಯುತ್ತದೆ. ಹಾಗೆ ಫ್ರೆಂಡ್ಸ್, ನೇರ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು ಆರ್ ಪಿ ಎಫ್ Constable ನೇಮಕಾತಿ ಆಗಿರುತ್ತದೆ. ಇಲ್ಲಿ Railway Protection Force ಅಂತ ಕೊಟ್ಟಿದ್ದಾರೆ. Railway Protection Force ಖಾಲಿರ್ತಕ್ಕಂಥ Constable ಹುದ್ದೆಗಳಾಗಿವೆ. ಒಟ್ಟು ಬಂದ್ಬಿಟ್ಟು ನಾಲ್ಕು ಸಾವಿರದ ಎರಡುನೂರ ಎಂಟು ಖಾಲಿ ಹುದ್ದೆಗಳಿವೆ. ಪುರುಷ ಅಭ್ಯರ್ಥಿಗಳು ಮೂರು ಸಾವಿರದ ಐದುನೂರ ಎಪ್ಪತ್ತೇಳು, ಆಮೇಲೆ ಮಹಿಳಾ ಅಭ್ಯರ್ಥಿಗಳಿಗೆ ಆರುನೂರ ಮೂವತ್ತೊಂದು ಖಾಲಿ ಖಾಲಿ ಹುದ್ದೆಗಳೆಂದು ಕೊಟ್ಟಿದ್ದಾರೆ. ಇಲ್ಲಿ ಪೋಸ್ಟ್ಗಳ ಹೆಸರು Constable ಆಗಿವೆ. ಖಾಲಿ ಹುದ್ದೆಗಳು ನಾಲ್ಕು ಸಾವಿರದ ಎರಡುನೂರ ಎಂಟು ಖಾಲಿ ಹುದ್ದೆಗಳಾಗಿವೆ. ಪೇಮೆಂಟ್ ಬಂದ್ಬಿಟ್ಟು ಹಂತ ಮೂರು ಅಂತ ಕೊಟ್ಟಿದ್ದಾರೆ, ಅಂದರೆ ಇಪ್ಪತ್ತೊಂದು ಸಾವಿರ ಏಳ್ನೂರು ರೂಪಾಯಿ ಇರುತ್ತೆ. ಇನ್ನು ವರ್ಗವಾರ ಇಲ್ಲಿ ಇನ್ನು ಕೊಟ್ಟಿದ್ದಾರೆ. ಅರೆ ಪೋಸ್ಟ್ ರ್ಯಾಂಕು Constable ಅಂತ. ಜನರಲ್ ಅವರಿಗೆ ಹದಿನಾಲ್ಕುನೂರ ಐವತ್ತಿವೆ, ಎಸ್ ಸಿ ಅವರಿಗೆ ಐದುನೂರ ಮೂವತ್ತಾರು ಇವೆ, ಎಸ್ ಟಿ ಅವರಿಗೆ ಎರಡುನೂರ ಅರವತ್ತೆಂಟು ಹುದ್ದೆಗಳು, ಒ ಬಿ ಸಿ ಅವರಿಗೆ ಒಂಬತ್ತು ಅರವತ್ತಾರು, ಇ ಡಬ್ಲ್ಯೂ ಎಸ್ ಅವರಿಗೆ ಮುನ್ನೂರ ಐವತ್ತೇಳು, ಟೋಟಲ್ ಆಗಿ ಮೂರು ಸಾವಿರ ಐದುನೂರ ಎಪ್ಪತ್ತೇಳು ಆಗಿವೆ ಪಿ ಪುರುಷರಿಗೆ. ಇನ್ನು ಮಹಿಳೆಯರಿಗೆ ಬಂದ್ಬಿಟ್ಟು ಜನರಲ್ ಅವರಿಗೆ ಎರಡುನೂರ ಐವತ್ತಾರು, ಎಸ್ ಸಿ ಅವರಿಗೆ ತೊಂಬತ್ತೈದು, ಎಸ್ ಟಿಗೆ ನಲವತ್ತೇಳು, ಒ ಬಿ ಸಿಗೆ ನೂರ ಎಪ್ಪತ್ತು, ಇ ಡಬ್ಲ್ಯೂ ಎಸ್ ಅವರಿಗೆ ಅರವತ್ತ್ಮೂರು, ಟೋಟಲ್ ಆಗಿ ಆರುನೂರ ಮೂವತ್ತೊಂದು ಹುದ್ದೆ ಖಾಲಿವೆ. ಟೋಟಲ್ ಆಗಿ ನಾಲ್ಕುನೂರ ಇಪ್ಪತ್ತಾಗಿವೆ. ಎಲ್ಲ ಕೂಡಿಸಿ ನಾಲ್ಕು ಸಾವಿರದ ಎರಡುನೂರ ಎಂಟು ಹುದ್ದೆಗಳಾಗ್ತವೆ. ಇಲ್ಲಿ ಈ ಹುದ್ದೆಗೆ ಶೈಕ್ಷಣಿಕ ಅರ್ಹತೆ ನೋಡ್ಬೇಕಾದ್ರೆ Constable ಹುದ್ದೆಗಳಿಗೆ ಹತ್ತನೇ ತರಗತಿ ಪಾಸಾದವರು ಇದಕ್ಕೆ ಅಪ್ಲೈ ಮಾಡ್ಬೇಕಂತ ಕೊಟ್ಟಿದ್ದಾರೆ. ವಯೋಮಿತಿ ಬಂದ್ಬಿಟ್ಟು ಹದಿನೆಂಟರಿಂದ ಇಪ್ಪತ್ತೆಂಟುವರೆಗೆ ವಯೋಮಿತಿ ಇರುತ್ತದೆ. ಇನ್ನು ಆರ್ ಪಿ ಎಫ್ Constable ಹುದ್ದೆಗಾಗಿ ಅಭ್ಯರ್ಥಿಗಳ ಪರೀಕ್ಷೆಗೆ ಇರ್ತವೆ. ಇಲ್ಲಿ ಫೀಸ್ ಯಾವ ರೀತಿ ಇರುತ್ತೆ ಅಂದರೆ ಸಾಮಾನ್ಯದವರಿಗೆ ಐದುನೂರು ರೂಪಾಯಿ ಶುಲ್ಕ ಬರುತ್ತದೆ. ಸಿ ಬಿ ಟಿ ನಂತರ ಮರುಪಾವತಿ ವಿಭಾಗ ಮಾತ್ರ ನಾಲ್ಕುನೂರು ರೂಪಾಯಿ ಕೊಟ್ಟಿದ್ದಾರೆ. ಮಾಜಿ ಸೈನಿಕರಿಗೆ, ಮಹಿಳೆಯರಿಗೆ ಹಾಗೂ ಅಲ್ಪಸಂಖ್ಯಾತರವರಿಗೆ ಎರಡುನೂರ ಐವತ್ತು ರೂಪಾಯಿ ಇರ್ತದೆ. ಇನ್ನು ಈ ಹುದ್ದೆಗಳಿಗೆ ಆಯ್ಕೆ ಪ್ರಕ್ರಿಯೆ ಬಂದ್ಬಿಟ್ಟು ಇಲ್ಲಿ ಮೊದಲನೇದಾಗಿ ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಇರ್ತವೆ, ಸಿ ಬಿ ಟಿ ಎಕ್ಸಾಮ್ ಇರ್ತವೆ. ಅವುಗಳು ತಮ್ಮ ಜ್ಞಾನ ಮತ್ತು ಯೋಗ್ಯತೆಯನ್ನು ನಿರ್ಣಯಿಸುವ ಇರುವ ಮೂಲಕ ಇರ್ತವೆ. ಆಮೇಲೆ ಸೆಕೆಂಡ್ ಬಂದ್ಬಿಟ್ಟು ದೈಹಿಕ ಪರೀಕ್ಷೆ ಇರುತ್ತದೆ, ಪಿ ಇ ಟಿ ಇರುತ್ತದೆ, ದೈಹಿಕ ಮಾಪನ ಪರೀಕ್ಷೆ. ಥರ್ಡ್ ಬಂದ್ಬಿಟ್ಟು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮೂಲಕ ಆಯ್ಕೆ ಮಾಡ್ತಾರೆ. ಇಲ್ಲಿ ಪಿ ಇ ಟಿ ಮತ್ತು ಪಿ ಎಮ್ ಟಿನಲ್ಲಿ ಉತ್ತೀರ್ಣರಾದ ಅಭ್ಯರ್ಥಿಗಳಿಗೆ ಹುದ್ದೆಗೆ ಅರ್ಹತೆಯನ್ನು ಡಾಕ್ಯುಮೆಂಟ್ ಕಳಿಸಂತ ಕೊಟ್ಟಿದ್ದಾರೆ. ಇನ್ನು ಆರ್ ಆರ್ ಬಿದ ವೆಬ್ಸೈಟ್ಗಳ ಮೂಲಕ ತಾವು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಬಂದು ಕೊಟ್ಟಿದ್ದಾರೆ. ಇಲ್ಲಿ ಡೀಟೇಲ್ಸ್ ಆಗಿ ಕೊಟ್ಟಿದ್ದಾರೆ ಅಂತ. ಇನ್ನು ಆರ್ ಪಿ ಎಫ್ Constable ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವುದು ಹೇಗೆ ಮತ್ತು ಇನ್ನು ಡೀಟೇಲ್ಸ್ ಮಾಹಿತಿ ಏನಂದರೆ ಇಲ್ಲಿ ದಿನಾಂಕ ಕೊಟ್ಟಿದ್ದಾರೆ ನೋಡಿ. ಅರ್ಜಿ ಸಲ್ಲಿಸುವ ಆರಂಭ ದಿನಾಂಕ ಬಂದ್ಬಿಟ್ಟು ಏಪ್ರಿಲ್ ಹದಿನೈದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ನಿನ್ನೆಯಿಂದ ಆರಂಭವಾಗಿದೆ. ಕೊನೆಯ ದಿನಾಂಕ ಮೇ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ರಾತ್ರಿ ಹನ್ನೆರಡು ಗಂಟೆವರೆಗೆ ಅವಕಾಶ ಕೊಟ್ಟಿದ್ದಾರೆ. ಇನ್ನು ತಿದ್ದುಪಡಿ ಮಾಡ್ಕೋಬೇಕಂದ್ರೆ ಮೇ ಹದಿನೈದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಮೇ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಏನಾದರೂ ತಪ್ಪು ಆಗಿದ್ದರೆ ತಿದ್ದುಪಡಿ ಮಾಡ್ಕೊಳ್ಳೋಕೆ ಅವಕಾಶ ಕೊಟ್ಟಿದ್ದಾರೆ. ಇವಾಗ ನಾವು ನೇರವಾಗಿ ನೋಟಿಫಿಕೇಶನ್ ನೋಡೋಣ. ಇಲ್ಲಿ ಇದು ಸುಮಾರು ಇಪ್ಪತ್ತ್ಮೂರು page P D F notification ಕೊಟ್ಟಿದ್ದಾರೆ. ಇಲ್ಲಿ ನೋಡ್ತಿರ್ಬೋದು, ಗೌರ್ಮೆಂಟ್ ಆಫ್ ಇಂಡಿಯಾ ಅಂತ ಕೊಟ್ಟಿದ್ದಾರೆ, ಮಿನಿಸ್ಟರ್ ಆಫ್ ರೈಲ್ವೆ ಅಂತ, ರೈಲ್ವೆ ರಿಕ್ರೂಟ್ಮೆಂಟ್ ಬೋರ್ಡ್ ಅಂತ ಇಲ್ಲಿ ಎಂಪ್ಲಾಯ್ಮೆಂಟ್ ನೋಟಿಸ್ ಕೊಟ್ಟಿದ್ದಾರೆ. ಡೇಟ್ ಬಂದ್ಬಿಟ್ಟು ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿರ್ತದೆ. ಕ್ಲೋಸಿಂಗ್ ಡೇಟು ಹದಿನಾಲ್ಕು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿರ್ತದೆ. ಇನ್ನು ಕರೆಕ್ಷನ್ ಮಾಡ್ಕೋಬೇಕಾದ್ರೆ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿರ್ತದೆ. ಅಲ್ಲಿಂದ ಇಪ್ಪತ್ತೈದು ಸಾರಿ ಇಪ್ಪತ್ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು ಕೊಟ್ಟಿರ್ತಾರೆ. ಇಲ್ಲಿ ಟೋಟಲ್ ವೇಕೆನ್ಸಿ ನೋಡ್ಬೇಕಾದ್ರೆ ಪೋಸ್ಟ್ ಬಂದ್ಬಿಟ್ಟು Constable ಕೊಟ್ಟಿದ್ದಾರೆ. Payment seventh C P C level three ಕೊಟ್ಟಿದ್ದಾರೆ. ಸ್ಯಾಲ್ರಿ ಇಪ್ಪತ್ತೊಂದು ಸಾವಿರ ಏಳ್ನೂರು ಕೊಟ್ಟಿದ್ದಾರೆ. ಮೆಡಿಕಲ್ ಸ್ಟ್ಯಾಂಡರ್ಡ್ ಬಿ ಒನ್ ಅಂತ ಕೊಟ್ಟಿದ್ದಾರೆ. ಏಜ್ ಬಂದ್ಬಿಟ್ಟು ಒಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂತೆ ಹದಿನೆಂಟರಿಂದ ಇಪ್ಪತ್ತೆಂಟು ವರ್ಷಗಳಿದ್ದರು ಅಪ್ಲೈ ಮಾಡಬೇಕು. ಟೋಟಲ್ ವೇಕೆನ್ಸಿ ನಾಲ್ಕು ಸಾವಿರದ ಏಳ್ನೂರ ಎಂಟು ಖಾಲಿ ಅಂತ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಇಂಪಾರ್ಟೆಂಟ್ ಇನ್ಸ್ಟ್ರಕ್ಷನ್ಗಳು ಕೊಟ್ಟಿದ್ದಾರೆ, ಅದು ಓದ್ಕೊಳ್ಳಿ ಏನಿದೆ ಅಂತ. ಆಮೇಲೆ ಇಲ್ಲಿ ಇನ್ನೂ ಅನೇಕ ಮಾಹಿತಿ ಕೊಟ್ಟಿದ್ದಾರೆ. ಏನಿದೆ ಅಂದರೆ ಒಂದೊಂದೇ ನೋಡ್ಕೋತೀವಿ ನಾವು. ಪೇಮೆಂಟ್ ಯಾವ ರೀತಿ ಮಾಡಬೇಕು ಅದನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ನ್ಯಾಷನಾಲಿಟಿ ಕೊಟ್ಟಿದ್ದಾರೆ. ಅಂದರೆ ಏಜ್ ಬಂದ್ಬಿಟ್ಟು ಒಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂತೆ ಆಗಲೇ ಹೇಳಿದ್ರಿಂದ ಇಲ್ಲಿ Constable ಹುದ್ದೆಗಳಾಗಿವೆ. ಹದಿನೆಂಟರಿಂದ ಇಪ್ಪತ್ತೈದು ಅಂದರೆ ಒಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂತೆ ಇರಬೇಕು. ಅಪ್ಲಿಕೇಬಲ್ ಸಿ ಎನ್ ಕೊಟ್ಟಿದ್ದು ಒಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದರೆ ಹದಿನೆಂಟರಿಂದ ಇಪ್ಪತ್ತೆಂಟು ಈವರೆಗಿದ್ದವರು ಅರ್ಜಿಯನ್ನು ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಏಜ್ ರಿಲ್ಯಾಕ್ಸೇಷನ್ ಕೂಡ ಕೊಟ್ಟಿದ್ದಾರೆ. ಯಾರ್ಯಾರು ಎಷ್ಟೆಷ್ಟು ಇದೆ ಅಂದರೆ ಇಲ್ಲಿ ಎಸ್ ಸಿ ಎಸ್ ಟಿ ಕ್ಯಾಂಡಿಡೇಟ್ಗೆ ಐದು ವರ್ಷ ಕೊಟ್ಟಿದ್ದಾರೆ ವಯೋಮಿತಿ. O B C non claimer ಅವರಿಗೆ ಮೂರು ವರ್ಷ ಇರುತ್ತದೆ. ಎಕ್ಸ್ ಸರ್ವಿಸ್ಮನ್ಗೆ ತ್ರೀ ಇಯರ್ಸು, ಅದರಲ್ಲಿ O B C N C L S C S T ಅಂತ ಬರ್ತದೆ. ಮೂರು ವರ್ಷ, ಆರು ವರ್ಷ, ಎಂಟು ವರ್ಷ ಈ ರೀತಿ ಕೊಟ್ಟಿದ್ದಾರೆ. ಇನ್ನು ಫಿಮೇಲ್ ಕ್ಯಾಂಡಿಡೇಟ್ಗೆ ಎರಡು ವರ್ಷ ಇರುತ್ತೆ. You are general ಅವರಿಗೆ, O B C N C L ಅವರಿಗೆ ಐದು ವರ್ಷ ಸಲ್ಲಿಕೆ ಇರುತ್ತದೆ. ಎಸ್ ಸಿ ಎಸ್ ಟಿ ಅವರಿಗೆ ಏಳು ವರ್ಷ ಸಲ್ಲಿಕೆ ಕೊಟ್ಟಿದ್ದಾರೆ. ಇನ್ನು date of birth in year group ಅಂತ ಕೊಟ್ಟಿದ್ದಾರೆ, ಹದಿನೆಂಟರಿಂದ ಇಪ್ಪತ್ತೆಂಟು. ಅಪ್ಪರ್ ಏಜ್ ಲಿಮಿಟ್ ಬಂದ್ಬಿಟ್ಟು you are general sorry E W S ಅವರಿಗೆ ಎರಡು ಏಳು ಎರಡು ಹತ್ತೊಂಬತ್ತು ನೂರ ತೊಂಬತ್ತಾರು ಇರಬೇಕು. O B C N C ಎಲ್ದವರಿಗೆ ಎರಡು ಏಳು ತೊಂಬತ್ತ್ಮೂರು, ಎಸ್ ಸಿ ಎಸ್ ಟಿ ಅವರಿಗೆ ಎರಡು ಏಳು ತೊಂಬತ್ತೊಂದು. ಇನ್ನು ಆಲ್ ಕ್ಯಾಂಡಿಡೇಟ್ ಬಂದ್ಬಿಟ್ಟು ಒಂದು ಏಳು ಎರಡು ಸಾವಿರ ಆರಾಗಿರ್ತದೆ. ಈ ರೀತಿ ವಯೋಮಿತಿ ಇದ್ದವರು ಅರ್ಜಿಯನ್ನು ಸಲ್ಲಿಸಬಹುದು. ತಮ್ಮ ಡೇಟ್ ಆಫ್ ಬರ್ತ್ನ ಕರೆಕ್ಟಾಗಿ ನೋಡ್ಕೊಂಡು ಅರ್ಜಿ ಸಲ್ಲಿಸಿ. ಇನ್ನು ಇಲ್ಲಿ ಎಜುಕೇಷನ್ ಕ್ವಾಲಿಫಿಕೇಷನ್ ಕೊಟ್ಟಿದ್ದಾರೆ. Candidate must have education qualification purchased in the C N recognised board ಅಂತ ಕೊಟ್ಟಿದ್ದಾರೆ. ಹದಿನೈದು ಹದಿನಾಲ್ಕು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಸಬ್ಮಿಷನ್ ಇರಬೇಕು. ಇಲ್ಲಿ this waiting result for the final examination purchase the education qualification should not be apply. ಅಂದರೆ ಇನ್ನು ವೇಟಿಂಗ್ ಇದ್ದವರು ಇದಕ್ಕೆ ಅಪ್ಲೈ ಮಾಡೋದಕ್ಕೆ ಬರಲಿಲ್ಲ. ಕಂಪ್ಲೀಟಾಗಿ ಎಸ್ ಎಲ್ ಸಿ ಪಾಸ್ ಅವರು ಅಪ್ಲೈ ಮಾಡಬೇಕಂತ ಕೊಟ್ಟಿದ್ದಾರೆ.
ಇಲ್ಲಿ ಕೆಟಗರಿ ವೈಸ್ ಕೊಟ್ಟಿದ್ದಾರೆ. ಫೀಸ್ ಯಾವ ರೀತಿ ಇರುತ್ತೆ ಅಂದರೆ ಎಕ್ಸಾಮಿನೇಷನ್ ಫೀಸು ಇಲ್ಲಿ ನೋಡ್ಕೊಳ್ಳಿ, ಫಾರ್ ಆಲ್ ಕ್ಯಾಂಡಿಡೇಟ್ ಕೊಟ್ಟಿದ್ದಾರೆ, ಐದುನೂರು ರೂಪಾಯಿ ಇರುತ್ತದೆ. ಆ್ಯಂಡ್ ಅಮೌಂಟ್ ನಾಲ್ಕುನೂರು ರೂಪಾಯಿ, refund delay detecting bank charges ಅಂತ ಕೊಟ್ಟಿದ್ದಾರೆ. ಟೋಟಲ್ ಐದುನೂರು ರೂಪಾಯಿ ಇರುತ್ತದೆ. ಆಮೇಲೆ for all candidates S C S T ex serviceman female minority ಅವರಿಗೆ ಎರಡು ನೂರ ಐವತ್ತು ರೂಪಾಯಿ ಶುಲ್ಕ ಬರುತ್ತದೆ. ಅವರು ಕೂಡ ಆನ್ಲೈನ್ ಮೂಲಕ ಪೇ ಮಾಡಬೇಕು. ಇನ್ನು ಮೋಡ್ ಆಫ್ ಪೇಮೆಂಟ್, ನೀವು ಪೇಮೆಂಟನ್ನು ಆನ್ಲೈನ್ ಮೂಲಕ ಅಥವಾ ಯು ಪಿ ಐ ಯಾವ್ದು ಬೇಕಾದ್ರೂ ಮಾಡ್ಕೊಂಡು ಯೂಸ್ ಮಾಡ್ಕೊಂಡು ಮಾಡಬೇಕಂತ ಕೊಟ್ಟಿದ್ದಾರೆ. ಪೇಮೆಂಟನ್ನು ಪೇಮೆಂಟ್ ಮಾಡುವಾಗ ಕರೆಕ್ಟಾಗಿ ನೋಡ್ಕೊಂಡು ಪೇಮೆಂಟ್ ಮಾಡಿ. ಇನ್ನು ಇಲ್ಲಿ ರಿಫಂಡ್ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ, ರಿಫಂಡ್ ಆಫ್ ಎಕ್ಸಾಮಿನೇಷನ್ ಫೀಸ್ ಅಂತ. ಇಲ್ಲಿ ನಿಮ್ಮ ಅರ್ಜಿ ಹಾಕುವಾಗ ಕರೆಕ್ಟಾಗಿ ನಿಮ್ಮ name, bank name, account holder name, account with I F C number ಕೂಡ ಕರೆಕ್ಟಾಗಿ ಹಾಕಬೇಕು. ಅಂದರೆ ಅದಕ್ಕೆ ರಿಫಂಡ್ ಆಗುತ್ತೆ. ಎಕ್ಸಾಮ್ ಫೇಲ್ ಅಥವಾ ಎಕ್ಸಾಮ್ ಅಟೆಂಡ್ ಆಗಲಿಲ್ಲ ಅದು ಅಮೌಂಟು ನಾಲ್ಕುನೂರು ರೂಪಾಯಿ ರಿಫಂಡ್ ಆಗುತ್ತೆ ಅಂತ ಕೊಟ್ಟಿದ್ದಾರೆ. ಕರೆಕ್ಟಾಗಿ ನೋಡ್ಕೊಂಡು ಅರ್ಜಿ ಹಾಕುವಾಗ ನಿಮ್ಮ ಬ್ಯಾಂಕ್ ಪಾಸ್ಬುಕ್ಕನ್ನು ಕೂಡ ಡೀಟೇಲ್ಸ್ ಕೊಟ್ಟು ಅರ್ಜಿ ಹಾಕಿ. ಇನ್ನು ಇಲ್ಲಿ ವೆರಿಫಿಕೇಷನ್ ಬಗ್ಗೆ ವರ್ಟಿಕಲ್ ಮಾಹಿತಿ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಇಂಪಾರ್ಟೆಂಟ್ ಇನ್ಸ್ಟ್ರಕ್ಷನ್ ಕೂಡ ಕೊಟ್ಟಿದ್ದಾರೆ. ಇದು ತುಂಬ ಲೆಂತ್ ಆಗುತ್ತೆ ವಿಡಿಯೋ, ಅದಕ್ಕಾಗಿ ಶಾರ್ಟಾಗಿ ಹೇಳ್ತೀನಿ. ಇಲ್ಲಿ ಎಕ್ಸರ್ಸ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಏನಿದೆ ಅಂತ ಎಲ್ಲವನ್ನು ಸರಿಯಾಗಿ ತಾವು ಓದ್ಕೋಬೇಕಾಗುತ್ತೆ. ಓದ್ಕೊಂಡು ಅರ್ಜಿಯನ್ನು ಸಲ್ಲಿಸಬೇಕು ಆನ್ಲೈನ್ ಮೂಲಕ. ಇಲ್ಲಿ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಯಾವ ರೀತಿ ಇರುತ್ತೆ ಅಂದರೆ pattern, syllabus, C B T ಕೊಟ್ಟಿದ್ದಾರೆ. ಡ್ಯೂರೇಷನ್ ನೈಂಟಿ ಮಿನಿಟ್ಸ್ ಇರುತ್ತೆ, ಒನ್ ಟ್ವೆಂಟಿ ಕ್ವಶನ್ಸ್ ಇರ್ತವೆ. ಈ ರೀತಿ ಪ್ರತಿಯೊಂದು ಇಲ್ಲಿ ಮಾಹಿತಿ ಕೊಟ್ಟಿದ್ದಾರೆ. ಎಕ್ಸಾಮ್ ಬಗ್ಗೆ ಎಲ್ಲವನ್ನು ಕೊಟ್ಟಿದ್ದಾರೆ. ತಾವು ಸರಿಯಾಗಿ ಓದ್ಕೊಂಡು ಅರ್ಜಿ ಸಲ್ಲಿಸಬೇಕಾಗತ್ತೆ. ಇನ್ನು ಇಲ್ಲಿ ಫಿಸಿಕಲ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಫಿಸಿಕಲ್ ಅಂದರೆ ಕೆಟಗರಿ ಮೇಲ್ ಪುರುಷರಿಗೆ ಹದಿನಾರು ನೂರು ಮೀಟರ್ ಓಟ ಇರ್ತೈತೆ, ಐದು ನಿಮಿಷ ನಲವತ್ತೈದು ಸೆಕೆಂಡ್ ಒಳಗಡೆ. ಆಮೇಲೆ ಲಾಂಗ್ ಜಂಪು ಹದಿನಾಲ್ಕು ಫೂಟ್ ಇರ್ತದೆ, ಹೈ ಜಂಪು ನಾಲ್ಕು ಫೂಟ್ ಇರ್ತದೆ. ಆಮೇಲೆ Constable ಫಿಮೇ ಫಿಮೇಲ್ದವರಿಗೆ ಇದು ಎಂಟುನೂರು ಮೀಟರು ಮೂರು ಮೂರು ನಿಮಿಷ ನಲ್ವತ್ತು ಸೆಕೆಂಡ್ ಇರ್ತೈತೆ. ಇದು ಒಂಬತ್ತು ಫೂಟ್ ಹೈಟ್ ಇರ್ತೈತೆ. ಹೈ ಜ ಲಾಂಗ್ ಜಂಪು ಮೂರು ಫೂಟ್ ಹೈ ಜಂಪ್ ಇರ್ತದೆ. ಇನ್ನು ಪಿ ಎಮ್ ಟಿ ಅಂಡರ್ ಬಂದ್ಬಿಟ್ಟು ಇಲ್ಲಿ you are O B C ಅವರಿಗೆ, ಆಮೇಲೆ ಇವರಿಗೆ ಪುರುಷರಿಗೆ ಹೈಟು ನೂರ ಅರವತ್ತೈದು ಸೆಂಟಿಮೀಟರ್ ಇರಬೇಕು, ಮಹಿಳೆಯರಿಗೆ ನೂರ ಐವತ್ತೇಳು ಸೆಂಟಿಮೀಟರ್ ಇರಬೇಕು. ಇನ್ನು ಚೆಸ್ಟು ಎಂಬತ್ತರಿಂದ ಎಂಬತ್ತೈದು ಇರಬೇಕು. ಎಸ್ ಸಿ ಎಸ್ ಟಿ ಅವರಿಗೆ ನೂರ ಅರವತ್ತು ಸೆಂಟಿ ಸೆಂಟಿಮೀಟರ್ ಹೈಟ್ ಇರಬೇಕು, ಮಹಿಳೆಯರು ನೂರ ಐವತ್ತೆರಡು ಇರಬೇಕು, ಎಪ್ಪತ್ತಾರರಿಂದ ಎಂಬತ್ತೊಂದು ಚೆಸ್ಟ್ ಇರಬೇಕು. ಇನ್ನು ಇದು ಅದರ್ವೈಸ್ ಕೊಟ್ಟಿದ್ದಾರೆ ಗೋರ್ಖಾ, ಅದು ಬೇರೆ ಸ್ಟೇಟ್ ಬರುತ್ತೆ, ಅವರು ನೂರ ಅರವತ್ತ್ಮೂರು, ನೂರ ಐವತ್ತೈದು, ಎಂಬತ್ತು, ಎಂಬತ್ತೈದು ಈ ರೀತಿ ಇರಬೇಕಾಗತ್ತೆ. ಇಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಮಾಹಿತಿ ಕೊಟ್ಟಿದ್ದಾರೆ, ಅದನ್ನು ಕೂಡ ಓದ್ಕೊಳ್ಳಿ. ಆದರೆ ನೀವು ಸೆಲೆಕ್ಷನ್ ಆದಮೇಲೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಬರುತ್ತೆ, ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಇನ್ನು ಇಲ್ಲಿ how to apply, ಯಾವ ರೀತಿ ಅರ್ಜಿ ಸಲ್ಲಿಸಬೇಕಂತ ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ಕ್ಯಾಂಡಿಡೇಟ್ ಬಗ್ಗೆ ಕ್ಲಿಯರಾಗಿ ನೀವು ಕರೆಕ್ಟಾಗಿ ನೋಡ್ಕೊಂಡು ಅರ್ಜಿ ಸಲ್ಲಿಸಬೇಕು. ಆಮೇಲೆ ಏನಾದರೂ ಇಲ್ಲಿ ಮಿಸ್ಟೇಕ್ ಆದರೆ ಒಳ್ಳೆ ರಿಪ್ ಇದು ಕರೆಕ್ಷನ್ ಮಾಡೋಕ್ಕೆ ಟೈಮ್ ಕೊಟ್ಟಿರ್ತಾರೆ, ಅವಾಗ ಮತ್ತೆ ತೊಂದರೆ ಆಗುತ್ತೆ. ಅದಕ್ಕೆ ಒಂದೇ ಟೈಮ್ ಸರಿಯಾಗಿ ಅಪ್ಲೈ ಮಾಡುವಾಗ ಇದು ಕರೆಕ್ಟ್ ಎಲ್ಲನೂ ಓದ್ಕೊಳ್ಳಿ. ಇಲ್ಲಿ ಫೋಟೋ, ಸೈನು, ಡಾಕ್ಯುಮೆಂಟ್ ಏನು ಬೇಕು, ಯಾವ ರೀತಿ ಸ್ಕ್ಯಾ ಸೈಜ್ ಸ್ಕ್ಯಾನ್ ಮಾಡಬೇಕು, ಯಾವ ಫಾರ್ಮೆಟಲ್ಲಿ ಇರಬೇಕು ಎಲ್ಲವನ್ನೂ ಕೊಟ್ಟಿದ್ದಾರೆ. ಅದನ್ನು ಓದ್ಕೊಂಡು ಅರ್ಜಿ ಸಲ್ಲಿಸಬೇಕಾಗುತ್ತೆ. ಇನ್ನು ಇಲ್ಲಿ ಅಪ್ಲೈ ಮಾಡೋ ಆರ್ ಆರ್ ಬಿ ಲಿಂಕ್ ಕೊಟ್ಟಿದ್ದಾರೆ. ಎಲ್ಲ ಸ್ಟೇಟದ್ದು ಇದೆ. ನಮ್ಮ ಕರ್ನಾಟಕದ ಬಂದ್ಬಿಟ್ಟು ಇಲ್ಲಿ ಬೆಂಗಳೂರು ಆಗಿರ್ತದೆ, ಆರ್ ಆರ್ ಬಿ ಬೆಂಗಳೂರು ಆಗಿರ್ತದೆ. ನೀವು ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿಂದ ಅರ್ಜಿ ಸಲ್ಲಿಸಬೇಕಾಗತ್ತೆ.
ಹಲವಾರು ಮಾಹಿತಿ ಕೊಟ್ಟಿದ್ದಾರೆ, ಇದನ್ನು ಓದ್ಕೊಳ್ಳಿ. ಇಲ್ಲಿ ಮಾಡಿಫಿಕೇಷನ್ ಅಪ್ಲಿಕೇಶನ್ ಹೋದರೆ ನೀವು ಅಪ್ಲಿಕೇಶನ್ ಮಾಡಿಫಿಕೇಷನ್ ಮಾಡಬೇಕಾದ್ರೆ ಮತ್ತೆ ಎರಡು ನೂರ ಐವತ್ತು ರೂಪಾಯಿ ಪೇ ಮಾಡಬೇಕಾಗುತ್ತೆ. ಪೇ ಮಾಡ್ಕೊಂಡು ರಿಪ ಅದು ರಿಫಂಡ್ ಆಗೋದಿಲ್ಲ. ಅದನ್ನು ಅದಕ್ಕೆ ಅಪ್ಲೈ ಮಾಡುವಾಗ ಸರಿಯಾಗಿ ನೋಡ್ಕೊಂಡು ಅಪ್ಲೈ ಮಾಡಿ. ಮತ್ತು ಮಿಸ್ಟೇಕ್ ಆದರೆ ಮತ್ತೆ ಕರೆಕ್ಷನ್ ಮಾಡುವಾಗ ಮತ್ತೊಮ್ಮೆ ಅರ್ಜಿ ಹಾಕಬೇಕಾಗುತ್ತೆ. ಅದು ಮಾಡಿಫಿಕೇಶನ್ ಮಾಡಿ ಮತ್ತೆ ಎರಡು ನೂರ ಐವತ್ತು ರೂಪಾಯಿ ಪೇ ಮಾಡಬೇಕಾಗುತ್ತೆ. ಅದು ರಿಫಂಡ್ ಆಗೋದಿಲ್ಲ ಅಂತ ಕೊಟ್ಟಿದ್ದಾರೆ. ಸರಿಯಾಗಿ ಅಪ್ಲೈ ಮಾಡಿದ್ದನ್ನು. ಇಲ್ಲಿ ರಿಜೆಕ್ಷನ್ ಯಾವ ರೀತಿ ಎಲ್ಲವನ್ನು ಕ್ಲಿಯರ್ ಕೊಟ್ಟಿದ್ದಾರೆ. ಇನ್ನು ಸರಿ ಓದ್ಕೊಳ್ಳಿ, ಓದ್ಕೊಂಡು ತಾವು ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ನೇಮ್ ಆಫ್ ಪೋಸ್ಟ್ ಕೊಟ್ಟಿದ್ದಾರೆ, Constable ಅಂತ. ಲೆವೆಲು ಸಿ ಪಿ ಸಿ ತ್ರೀ ಆಗಿರುತ್ತದೆ. ಸ್ಯಾಲ್ರಿ ಇಪ್ಪತ್ತೊಂದು ಸಾವಿರ ಏಳ್ನೂರು ಆಗಿರುತ್ತದೆ. ಇಲ್ಲಿ not suitable ಕೊಟ್ಟಿದ್ದಾರೆ. ಮಿನಿಮಮ್ ಎಜು ಎಜುಕೇಷನ್ ಕ್ವಾಲಿಫಿಕೇಷನ್ ಅಂದರೆ ಮಿನಿಮಮ್ ಆಗಿ S S L C pass ಆಗಿರಬೇಕು ಅಥವಾ ಅದರ ಈಕ್ವಲೆಂಟ್ ಆದ ಇದ್ದರೂ ಕೂಡ ಅರ್ಜಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಯಾರೇ ಆಗಿರ್ಬೋದು, ಪುರುಷ ಮತ್ತು ಮಹಿಳೆಯರು ಕೂಡ ಎಸ್ ಎಲ್ ಸಿ ಅಥವಾ ರಿಕ್ವಲೆಂಟ್ ಕಂಪ್ಲೀಟ್ ಆದರೂ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಇದರ ಬಗ್ಗೆ ಡೀಟೇಲ್ಸ್ ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ಪೋಸ್ಟ್ ಆಗಲೇ ರೀತಿ ಪೋಸ್ಟು ಎಲ್ಲವನ್ನು ಕೊಟ್ಟಿದ್ದಾರೆ, ಎಷ್ಟೆಷ್ಟು ಪೋಸ್ಟ್ ಖಾಲಿವೆ ಅಂತ ನೋಡ್ಕೊಂಡು ತಾವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಇದು ಕೆಳಗಡೆ ಕೆಲವು ಫಾರ್ಮೆಟ್ ಇವೆ, ಅದನ್ನು ತಾವು ನೋಡ್ಕೊಳ್ಳಿ ಏನಿದೆ ಅಂತ ನೋಡ್ಕೊಂಡು ಅಪ್ಲೈ ಮಾಡಿ. ಈ ಇದು ಪಿ ಡಿ ಎಫ್ ಲಿಂಕನ್ನು ನಮ್ಮ ವಾಟ್ಸಪ್ಪು ಟೆಲಿಗ್ರಾಮ್ ಗ್ರೂಪಲ್ಲಿ ಶೇರ್ ಮಾಡ್ತೀನಿ, ತಾವು ಅಲ್ಲಿಂದ ಡೌನ್ಲೋಡ್ ಮಾಡ್ಕೊಂಡು ಅರ್ಜಿ ಸಲ್ಲಿಸಿ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅರ್ಜಿಯನ್ನು ಹೇಗೆ ಸಲ್ಲಿಸುವಂತ ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ. ವಿಡಿಯೋ ಮುಖಾಂತರ ನಿಮಗೆ ಯಾವ ರೀತಿ ಅರ್ಜಿ ಸಲ್ಲಿಸಬೇಕು ಮತ್ತು ಮೊಬೈಲ್ನಲ್ಲಿ ಕೂಡ ಅರ್ಜಿ ಸಲ್ಲಿಸೋದು ಹೇಳ್ತೀನಿ ಹೇಗೆ ಅಂತ. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka. ಇದೇ ರೀತಿ ನಿಮಗೆ ಸಪೋರ್ಟ್ ಮಾಡಿ ಹಾಗೂ ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. Thank you.